ಸಂಬಂಧಪಟ್ಟಂತೆ ಮಾತನಾಡೋದಕ್ಕೆ ಈಗ ಮಂತ್ರಿಗಳಾದಂಥ priyank kharge ಅವರೇ ಸ್ವತಃ ನಮ್ಮೊಂದಿಗೆ ದೂರವಾಣಿ ಸಂಪರ್ಕಕ್ಕೆ ಬಂದಿದ್ದಾರೆ. ಸರ್ ನಮಸ್ತೆ.
ನಮಸ್ಕಾರ
ಸರ್. ಈ ವಿಚಾರದಲ್ಲಿ ನಾನು ಕೇಳಿಸ್ಕೊಂಡೆ ನೀವು ಎಕ್ಸ್ ಖಾತೆಯಲ್ಲಿ ಹಾಕಿದಂತಹ ಈ ಆಡಿಯೋ ಇರುವಂತಹ ವಿಡಿಯೋ, ಬಟ್ ಆ ಬೈಗಳಗಳು ಮತ್ತು ಆ ವರ್ತನೆ ಏನಿದೆ ಅದು ಅಕ್ಷಮ್ಯ ಅಪರಾಧ. ಇಂತಹ ಅಪರಾಧ ಎಸಗಿದಂತಹ ಆ ವ್ಯಕ್ತಿಯ ಬಗ್ಗೆ ನಿಮಗಿರುವಂತಹ ಕರುಣೆ ಮತ್ತು ಕನಿಕರ ನನ್ಗೆ ಯಾಕೋ ತುಂಬಾನೇ ಒಂಥರ ಆಶ್ಚರ್ಯ ಆಗ್ತಾ ಇದೆ.
ನೋಡಿ, ನಾನು ಹೇಳ್ತಾ ಇರೋದನ್ನ ಇಲ್ಲಿ ಪ್ರೂವ್ ಆಗ್ತಾ ಇದೆ ಅಲ್ವಾ? ಈಗ ಆ ವ್ಯಕ್ತಿ ಯಾವ್ದೋ BJP leader ಮಗ ಅಲ್ಲ ಅವನು. ಅವನು ಯಾರೋ ಒಂದು ಬಡ ಕುಟುಂಬದಿಂದ ಇರ್ಬೋದು, ಸಾಮಾನ್ಯ ವರ್ಗದವ್ರು ಇರ್ಬೋದು. ಅಂತವರಿಗೆ ಇವರು ಬ್ರೇನ್ ವಾಶ್ ಮಾಡ್ಬಿಟ್ಟು ಬಿಡ್ತಾರೆ. ಇವ್ರ ಮಕ್ಕಳೆಲ್ಲ ಆರಾಮಾಗಿರ್ತಾರೆ. ಇದು ಶಾಖ ಅವನೇ ಹೇಳ್ತಾನೆ, ನೀವು ಕೇಳಿದ್ರೆ ಗಮನಿಸಿದ್ರೋ ಇಲ್ಲೋ, ನಾನು RSS ಅನ್ನ ನಾನು ಮೈತುಂಬ ನಾನು ಅಳವಡಿಸ್ಕೊಡ್ತೀನಿ, ಕಂಪ್ಲೀಟ್ ಆಗಿ ಇಮರ್ಸ್ ಆಗ್ಬಿಟ್ಟಿದ್ದೀನಿ RSS ನಲ್ಲಿ, ನೀವು ಭಯಂಗಿಲ್ಲ ಅಂತ. ಆದ್ರೆ ಇದು RSS ನಾನು ಕೇಳ್ತೀನಲ್ಲ ಅವರಿಗೆ, ಇದು RSS ಅಲ್ಲಿ ನಿಮ್ ಶಾಖಾನಲ್ಲಿ ಕಲ್ಸಿದ್ದೇನಪ್ಪ ಅಂತ. ಈಗ ಆ ವ್ಯಕ್ತಿದಲ್ಲ ಪ್ರಾಬ್ಲಮ್, ಆ ವ್ಯಕ್ತಿನಲ್ಲಿ ಈ ಆಲೋಚನೆಗಳು ಯಾರು ಹಾಕಿದಾರಲ್ಲ ಅವ್ರಿಗೆ ನಾವು ನೋಡ್ಬೇಕೇ ಹೊರತು ಈ ಇಂಥ ಕೋಟ್ಯಾಂತರ ಜನ ಇದ್ದಾರೆ. ಇವ್ರು ಮಾಡ್ಕೋಬೇಕಾದ್ರೆ ಮನೇಲಿ ಆಚರಣೆ ಮಾಡ್ಕೊಳ್ಳಿ. ಸರ್ಕಾರಿ ಶಾಲೆಗಳಿರ್ಬೋದು, ಕಾಲೇಜ್ಗಳು ಇರ್ಬೋದು, ಹಾಸ್ಟೆಲ್ಗಳು ಇರ್ಬೋದು. ಏಕೆ ಇದು ಈ ಮಾತುಗಳು BJP ನಾಯಕರ ಮಕ್ಕಳಲ್ಲಿ ಬರ್ತದ ಮೇಡಮ್?
ಕರೆಕ್ಟ್ ಸರ್. ಆದ್ರೆ ಇದೊಂದೇ ಕಾಲ್ ರೆಕಾರ್ಡಿಂಗ್ ಇರೋದಾ ನಿಮ್ಮ ಹತ್ರ ಅಥವಾ ಇನ್ನು ಬಹಳಷ್ಟು ಇದೆಯಾ?
ನಿನ್ನೆ ನಮ್ಮ BJP ಸ್ನೇಹಿತರ ಮಾತನ್ನು ಕೇಳಿದೆ. ಅವ್ರೇನ್ ಹೇಳಿದ್ರು, ಈ ಬೈಗುಳ ಇರೋದು ಇರ್ಬೋದು, ಬೇರೆದಿರೋದಿರ್ಬೋದು, ಅದು ನಮ್ಮ BJP ಸಂಸ್ಕೃತಿ ಅಲ್ಲ, RSS ಸಂಸ್ಕೃತಿ ಅಂತೂ ಅಲ್ವೇ ಅಲ್ಲ ಅಂತ. ಆಮೇಲೆ ಇದೆಲ್ಲ ಪಬ್ಲಿಸಿಟಿ ಮಾಡ್ತಾ ಇದ್ದಾನೆ priyank kharge ಅಂತ ಹೇಳಿದ್ರು. ನಾವು ಯಾವಾಗ್ಲೂ ಮಾತಾಡ್ಬೇಕಾದಾಗ ಮೈ ಮೇಲೆ ಪ್ರಜ್ಞೆ ಇಟ್ಕೊಂಡು ನಾಲ್ಗೆ ಬಿಗಿ ಇಟ್ಕೊಂಡು ಮಾತಾಡೋ ವ್ಯಕ್ತಿ ನಾನು. Without document I did not speak any. ಇವರು ಅಂತ ಹೇಳಿದ್ರೆ ಜನ ಏನ್ ಅನ್ಕೋಬೇಕು ನಮ್ ಬಗ್ಗೆ? ಅದಕ್ಕೆ ನಿನ್ನೆ ನಮ್ಗೆ ಎಷ್ಟೇ ನೋವಾದ್ರೂ ಕೂಡ ಆಯ್ತಪ್ಪ ಒಂದ್ಸರಿ ನೋಡ್ಬಿಡೋಣ, ಇವ್ರಿಗೆ ಎಕ್ಸ್ಪೋಸ್ ಮಾಡೋಣ ಅಂದ್ಬಿಟ್ಟು ನಾವು ಮಾಡಿದ್ದು. ಇಂಥದ್ದು ಇನ್ನ ಎಷ್ಟು ಬೇಕು ಅವರಿಗೆ BJP ಲೀಡರ್ಗಳಿಗೆ?
ಅಂದ್ರೆ ಬಹಳಷ್ಟು ಕಾಲ್ ಬಂದಿದೆ ನಿಮ್ಗೆ, ಬಹಳಷ್ಟು ಕಾಲ್ಗಳು ಬಂದಿದೆ ನಿಮ್ಗೆ.
ಸಿಕ್ಕಾಪಟ್ಟೆ. ನಾನು ಹೇಳಿದ್ನಲ್ಲ, ಇವತ್ತಿನ ಬೇಕಾದ್ರೆ ನಮ್ಮ ಕಾಲ್ ಹಿಸ್ಟ್ರಿ ತೆಗ್ದು ನೋಡಿದ್ರು ಏನಿಲ್ಲ ಅಂದ್ರೂ ಟುಡೇ ಏನಿಲ್ಲ ಅಂದ್ರೂ ಒಂದ್ 800 ಕಾಲ್ ಮೇಲ್ ಬಂದಿರ್ಬೇಕು ಇವತ್ತು.
ಹಾ, 800 ಕಾಲ
ಈಸಿಲಿ.
ನೀವು ಎಷ್ಟು ಕಾಲ್ ರಿಸೀವ್ ಮಾಡಿದ್ರಿ ಸರ್?
ಹೆಂಗ್ ಮಾಡಕ್ಕಾಗುತ್ತೆ ನೀವೇ ಹೇಳಿ?
ಹಂಗಲ್ಲ ಅಂದ್ರೆ
ಈಗ ನಾವು ಕೆಲಸ ಈಗೆಲ್ಲ ನಮ್ ಜವಾಬ್ದಾರಿ ಬಿಟ್ಟು ಇದೇ ಅಟೆಂಡ್ ಮಾಡ್ದಂಗ ಆಗ್ತದೆ. ಅದಕ್ಕೆ ನಿನ್ನೆ ಅವ್ರು ಏನ್ ಹೇಳಿದ್ರಲ್ಲ
I know, but sir, but ಯಾಕೆ ಅಂತಂದ್ರೆ ಸರ್, ನಾವು ಈ ಥರ ತತ್ವ ಸಿದ್ಧಾಂತದ ಆಧಾರದ ಮೇಲೆ ಆದಂಥ ಕೆಲವೊಂದು ಅವಘಡಗಳನ್ನ ನೋಡಿದ್ವಿ. ಉದಾಹರಣೆಗೆ ಗೌರಿ ಲಂಕೇಶ್ ಆಗಿರ್ಬೋದು, ಕಲಬುರ್ಗಿ ಅವರಾಗಿರ್ಬೋದು, ಈ ಥರ ಘಟನೆಗಳನ್ನ ನಾವು ನೋಡಿರೋದ್ರಿಂದ it's abusive words ಅಷ್ಟೇನಾ ಅಥವಾ ಲೈಫ್ ಥ್ರೆಟನಿಂಗ್ ಕಾಲ್ಸು ಇದ್ವಾ ಅಂತ?
ನೋಡಿ, ಇದೇ ಅದನ್ನೂ ಹೇಳಿದ್ದಾರೆ, ನಮ್ ಬಗ್ಗೆ ಅಲ್ಲ, ಖರ್ಗೆ ಸಾಹೇಬ್ರಿಗೂ ಹೇಳಿದ್ದಾರೆ.
ಹ್ಮ್ ಹ್ಮ್
ಅದು ಈಗ ಎಷ್ಟೊಂದು ಕೇಸ್ಗಳು ಇನ್ನ ಸಫ್ದರ್ಜಂಗ್ ಪೊಲೀಸ್ ಚೌಕಿನಲ್ಲಿ ಇನ್ನೂ ಇದೆ ಕೊಟ್ಟಿರೋದು, ಏನು ಮಾಡ್ತಾ ಇಲ್ಲ ಡೆಲ್ಲಿ ಪೊಲೀಸ್ ಅವರು. ಅವಾಗ ಹಿಂದೆ RSS ಅವರಿಗೆ ಕೆಲವು ಪ್ರಶ್ನೆ ಕೇಳಿದಾಗ ಖರ್ಗೆ ಸಾಹೇಬರು, ಇದು ಅವ್ರದ್ದು ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಪ್ರೊಸೀಜರ್ಸ್ ಮೇಡಮ್. ಇದರಿಂದ ಏನ್ ನಾವು ಹೆದರ್ಕೊಂಡು ನಾವು ಸುಮ್ಮನಾಗ್ಬಿಟ್ರೆ ಇವ್ರು ಇನ್ನ ಜಾಸ್ತಿ ಮಾಡ್ತಾರೆ.
ಹ್ಮ್ ಕರೆಕ್ಟ್. ಆದರೆ ಸರ್, ಇವತ್ತು ನೀವು ಚಲವಾದಿ ನಾರಾಯಣ ಸ್ವಾಮಿ ಅವರು ಮಾತಾಡಿದ್ದನ್ನ ತಾವು ಕೇಳಿಸ್ಕೊಂಡ್ರಿ ಅಂತ ಅನ್ಸುತ್ತೆ. ಖರ್ಗೆ ಅವರು DP ಹಾಕೊಂಡಿರುವಂಥ ಒಬ್ಬ ವ್ಯಕ್ತಿ ನನಗೆ ಕಾಲ್ ಮಾಡ್ದ, ನನಗೆ ಏನೇನು ಬೇಕೋ ಎಲ್ಲ ಮಾತಾಡ್ದ, ಆದರೆ ನಾನೇನು ಕಂಪ್ಲೇಂಟ್ ಕೊಡಕ್ಕೆ ಹೋಗಿಲ್ಲ. ಆದರೆ ಕೆಲವರು ಇರ್ತಾರೆ, ಕೆಲವರು ತಿಕ್ಲು ಪುಕ್ಲು ಇರ್ತಾರೆ. ಪಬ್ಲಿಕ್ ಲೈಫಲ್ಲಿ ಇರುವಾಗ ಗಂಡಸ್ತನ ಇರಬೇಕು, ಇದನ್ನೆಲ್ಲ ಸಹಿಸ್ಕೋಬೇಕು ಅಂತ.
ಅದಕ್ಕೆ ಅಲ್ವಾ ನಾವು ಹೇಳಿದ್ದು, ಇವರೇ ತಾನೇ ನಾಯಿ ಅಂತ ನನಗೆ ಹೇಳ್ಬಿಟ್ಟು ನಮ್ಮ ಕ್ಷೇತ್ರಕ್ಕೆ ಹೋದಾಗ ಗಂಡಸ್ತನ ನೋಡಿದ್ವಲ್ಲ ಅವ್ರದ್ದು. ಈಗ ಇದೇ ಚಲೋ, ಈಗ ಗಂಡಸ್ತನ ಅಂದ್ರೆ ಎಲ್ಲೋ ನಿಂತ್ಕೊಂಡು ಬೈಯಲ್ಲ, ಬಂದ್ ಬೈ ಎದುರಿಗೆ ನೋಡೋಣ. RSSನವರಿಗೆ ಯಾವುದೇ ರೀತಿಯಾದಂತ ಗಂಡಸ್ತನ ಇದ್ರೆ ಮುಂಚೆಯಿಂದಾನು ಅವ್ರು ಮಾಡ್ತಾರೆ. BJP ಹೆಗಲ್ ಮೇಲೆ ಇಟ್ಕೊಂಡು ಶೂಟ್ ಮಾಡ್ತಾರಲ್ಲ ಅವರು. ಆಮೇಲೆ ನಾರಾಯಣ ಸ್ವಾಮಿ ಚಲುವಾದಿ ಅವರಿಗೆ ಏನಾದ್ರು ಸ್ವಲ್ಪನ ನಾಚಿಕೆ ಮಾನ ಮರ್ಯಾದೆ ಇದ್ದಿದ್ರೆ ಫಸ್ಟ್ ರಾಜೀನಾಮೆ ಕೊಟ್ಟು ಹೋಗ್ತಾ ಇದ್ರು.
ಯಾಕೆ
ಅವ್ರ ಪಾರ್ಟಿದವ್ರು ಹೇಳ್ತಾ ಇದ್ದಾರೆ ಇವರು ಕ್ರಿಶ್ಚಿಯನಿಗೆ ಕನ್ವರ್ಟ್ ಆಗಿದ್ದಾರೆ ಅಂದ್ರೇನು ಇವ್ರೇನು ಹೇಳ್ತಾ ಇಲ್ಲ ಅದ್ರ ಬಗ್ಗೆ.
ಹೇಳಿದ್ರಲ್ಲ ಸರ್, ಚೀನಾರಾಮ ಅವ್ರನ್ನ ಇರಿಸ್ಕೊಂಡು ಆ ಥರದ ಯಾವುದೇ ಘಟನೆಗಳು ನಡೆದಿಲ್ಲ ಅಂತ ಅವರು ಸಾರಾಸಗಟಾಗಿ ನಿಮಗೆ ಹೇಳಿದ್ರಲ್ಲ. priyank kharge ಅವರೆಲ್ಲ ಈ ಥರ ಕಮೆಂಟ್ ಮಾಡ್ತಾ ಇದ್ದಾರೆ, ಆ ಥರ ಏನು ನಡೆದಿಲ್ಲ, ಅವರು ಹಿಂದೂ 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 ಅಂತ.
ಇಷ್ಟು ವರ್ಷ ಬೇಕಾಗಿತ್ತಾ? ಇಲ್ಲ, ಇಷ್ಟು ವರ್ಷ ಬೇಕಾಗಿತ್ತಾ? ಅವಾಗ ಆರೋಪ ಮಾಡಿದ್ ಯಾವಾಗ ಅವರು ಹೇಳ್ತಾ ಇರೋದು ಯಾವಾಗ? ನಾರಾಯಣ ಸ್ವಾಮಿ ಚಲುವಾದಿಯವ್ರ ಹತ್ರ ಕಲಿಯೋದೇನು ಉಳಿದಿಲ್ಲ, ಅವ್ರು ಫಸ್ಟ್ ರಾಜೀನಾಮೆ ಕೊಡ್ಲಿ.
ಅಲ್ಲ, it's okay sir, ಅವ್ರು ಯಾವ ರಿಲಿಜನ್ ಆದರೂ ಅವ್ರು ಫಾಲೋ ಮಾಡಲಿ, ಅದಕ್ಕೆ ನಿಮ್ಗೆ ಇರುವಂಥ ಅಭ್ಯಂತರ ಏನು ಅಂತ? ನೀವು ನಂಬಿರೋ ತತ್ವ ಸಿದ್ಧಾಂತಗಳು ಅದನ್ನೆಲ್ಲ.
ಯಾವುದು ನನಗೆ ಯಾವುದು ಅಭ್ಯಂತರ ಇಲ್ಲ. ಅವ್ರೇನ್ ಹೇಳ್ತಾ ಇದಾರೆ, ಗರ್ವಾಪ್ಸಿ ಮಾಡ್ಕೊಳ್ಳಿ, ಮಾಡಂಗಿದ್ರೆ ಮಾಡಿ ಅಂತ ಹೇಳಿದೀವಿ. ನೀವು ಯಾವ ಧರ್ಮ ಆಚರಣೆ ಮಾಡ್ತೀರಾ ನಿಮ್ ಬಿಟ್ಟಿದ್ದು, ನಾನು ಯಾಕೆ ಇಂಟರ್ಫಿಯರ್ ಆಗ್ಲಿ? ಆದ್ರೆ ನನ್ನ ಆಚರಣೆಗೆ ನೀವ್ ಯಾಕೆ ಇಂಟರ್ಫಿಯರ್ ಆಗ್ತೀರಾ?
ಈಗ ಸರ್, ನಾನು ಒಂದು ಮಾತು ಹೇಳ್ತೀನಿ priyank kharge ಸರ್, ಯಾಕೆಂದರೆ ತಾವು ಮಿನಿಸ್ಟರ್ ಇದ್ದೀರಾ ಮತ್ತು ಸರ್ಕಾರದಲ್ಲಿ ತಮ್ಮ ಪಾತ್ರ ತುಂಬ ದೊಡ್ಡದು. ತಮ್ಮಂಥವರೇ ಆ ಒಬ್ಬ ವ್ಯಕ್ತಿಯ ಬಗ್ಗೆ ನನಗೆ ಕರುಣೆ ಇದೆ, ಅನುಕಂಪ ಇದೆ, ನನ್ನ ಹೋರಾಟ ಇರೋದು ಆ ಒಂದು ತತ್ವ ಸಿದ್ಧಾಂತದ ವಿರುದ್ಧ, ಆ ರೀತಿಯ ಮೈಂಡ್ಸೆಟ್ ವಿರುದ್ಧ, ಆದರೆ ವ್ಯಕ್ತಿಯ ವಿರುದ್ಧ ಅಲ್ಲ ಅಂತ ನೀವೇ ಹೀಗೆ ಯಾವುದೇ ರೀತಿಯಾದಂತಹ ಕಂಪ್ಲೇಂಟ್ ಕೊಡದೆ, ಆತನ ವಿರುದ್ಧ ಯಾವುದೇ ರೀತಿಯಾದಂತಹ ಕ್ರಮ ತೆಗೆದುಕೊಳ್ಳದೆ ಇದ್ರೆ ಸರ್, ನಾಳೆ ಸಾಮಾನ್ಯ ಮನುಷ್ಯರು ಫುಟ್ಪಾತಲ್ಲಿ ಹೋಗೋರು ಇಂಥ ವಿಚಾರಗಳನ್ನ ಖಂಡಿಸಿದ್ರೆ ಅವ್ರು ಮಾಡ್ರೆ ಆಗೋಗುತ್ತೆ ಅನ್ನಿ.
ಈಗ
ನೀವೇ ವಾಯ್ಸ್ಲೆಸ್ ಆಗೋಗಿ ನೀವೇ ಈ ವಿಚಾರದಲ್ಲಿ ಒಂದು ಕಂಪ್ಲೇಂಟು ಕೊಡದೇ ಇರುವಂತಹ ಸಂದರ್ಭದಲ್ಲಿ ನಾಳೆ ನಮ್ಮಂತವ್ರು ಮಹಿಳೆಯರು
ಆಗಿದೆ ಅಲ್ವಾ ಮೇಡಮ್? ಇಲ್ಲ ಇಲ್ಲ, ಈಗ ನಾನು ಕಂಪ್ಲೇಂಟ್ ಕೊಡಲ್ಲ ಅಂತ ಯಾರಿದ್ರು? ನಾನೇನ್ ಹೇಳಿದೆ, ನಾನು ಸ್ಟೇಟ್ಮೆಂಟ್ ಕೊಟ್ಟಿದ್ದೀನಲ್ಲ ಬೆಳಿಗ್ಗೆ, ಏನಿದೆ ಎಲ್ಲ ಪರಿಶೀಲನೆ ಮಾಡ್ಬಿಟ್ಟು, ಇಲ್ಲ ಇಲ್ಲ, ಎಲ್ಲಾನು ಪರಿಶೀಲನೆ ಮಾಡ್ಬಿಟ್ಟು ಹೋಮ್ ಮಿನಿಸ್ಟರ್ ಅವ್ರ ಜೊತೆ ಮಾತನಾಡ್ಬಿಟ್ಟು ನಾನು ಕೊಡ್ತೀನಿ.
ಹೇಳಿ ಕೊಟ್ಟಿದ್ದೀರಾ? ಕಂಪ್ಲೇಂಟ್ ಕೊಟ್ಟಿದ್ದೀರಾ? ಹಾ,
ಯಾಕಂದ್ರೆ ಒಂದಲ್ಲ ಎಂಟತ್ತು ನಂಬರ್ಸ್ ಕೊಡ್ಬೇಕಲ್ಲ ನಾವು.
ಬಟ್ ಕೊಡ್ಬೇಕು ಸರ್, ಬಿಡಬಾರ್ದು.
ಅದು masked IP addresses ಇದೆ, ಅದು ಇದು ಎಲ್ಲಾನು ಕೊಡ್ಬೇಕಲ್ಲ, ಕೊಡೋಣ ಹೇಳ್ತಾ ಇರೋದು.
ಯಾಕಂದ್ರೆ sir ಅಲ್ಲ, ಯಾರು ಅಂತ ಗೊತ್ತಾಗ್ಬೇಕಲ್ಲ ಸರ್, ಅವ್ರು ಯಾರು ಅಂತ ಗೊತ್ತಾಗ್ಬೇಕಲ್ಲ ಸರ್.
ಈಗ
ಈಗ ನೀವೇನೋ ಕೇಳಿದ್ರಿ, ನೀನ್ RSS ಸದಸ್ಯನಾ, ನಿನ್ಗೆ ಮೋಹನ್ ಭಾಗವತ್ ಹೇಳ್ಕೊಟ್ಟಿದಾರಾ, ನಿನ್ಗೆ RSS ಇದನ್ನ ಹೇಳ್ಕೊಟ್ಟಿದಾರಾ ಅಂತ ನೀವು ಪದೇ ಪದೇ ಆತನಿಗೆ ಪ್ರಶ್ನೆ ಮಾಡ್ತಾ ಇದ್ರಿ ಹಿಂದಿಯಲ್ಲಿ. ಆದ್ರೆ ಆತ ಅದನ್ನೆಲ್ಲ ಕೇಳಿಸ್ಕೊಳ್ಳುವಂತಹ ತಾಳ್ಮೆ ಆತನಿಗಿರ್ಲಿಲ್ಲ, ಅವನಿಗೆ ಬೈಬೇಕಾಗಿತ್ತು, ಬೈದ. ಆದರೆ ಆತ ಯಾರು ನಿಜಕ್ಕೂ RSS ಕಾರ್ಯಕರ್ತನೇ, ಆತ ನಿಜಕ್ಕೂ ಕೂಡ ಸಂಘಟನೆಗಳಿಗೆ ಸೇರಿದವನ ಇಲ್ವಾ ಅನ್ನೋ ಕ್ಲಾರಿಟಿ ಬೇಕಂದ್ರೆ ನೀವು ಕಂಪ್ಲೇಂಟ್ ಕೊಟ್ಟು ನೇತ್ ಹಾಕ್ಬೇಕು.
ಖಂಡಿತವಾಗೂ ಎಲ್ಲಾ ನಂಬರ್ಸ್ ಯಾವ್ದ್ಯಾವ್ದು ಬಂದಿದೆ ಅದು ಕಂಪ್ಲೇಂಟ್ ಕೊಟ್ಟೇ ಕೊಡ್ತೀವಿ. ಈಗಾಗ್ಲೇ ನಮ್ಮ ಜಿಲ್ಲಾಧ್ಯಕ್ಷರು ಕಲಬುರಗಿನಲ್ಲಿ ಕೊಟ್ಟಿದ್ದಾರೆ.
ಹ್ಮ್
Let investigation happen, ಅವ್ನು ಯಾರು ಏನು ಅಂತ. ಈಗ ಕೆಲವು ಜನ ಆಗ್ಲೇ ಅದು ಏನೇನೋ ಬೇರೆ ತಂತ್ರಜ್ಞಾನವನ್ನು ಯೂಸ್ ಮಾಡ್ಬಿಟ್ಟು ಹೇಳ್ತಾ ಇದಾರೆ, ಅವ್ರದ್ದೇನೋ DP ನಲ್ಲಿ RSS ಇದೆ, ಹಂಗೆ ಹಿಂಗೆ ಇದೆ ಅಂತ ಹೇಳ್ತಾ ಇದ್ದಾರೆ, ಯಾವ್ದೋ ಮಹಾರಾಷ್ಟ್ರದಿಂದ ಮೂಲದಿಂದ ಅಂತ ಹೇಳ್ತಾ ಇದ್ದಾರೆ.
ಹ್ಮ್ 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 ಹ್ಮ್.
ಅವೆಲ್ಲ ಇದೆ, ಅದನ್ನು ಪಬ್ಲಿಕ್ ನಲ್ಲಿ ಹೇಳ್ಬಿಟ್ಟು ಮಾಡಿಸ್ಕೊಳೋದೇನಿದೆ ಅದು.